Um, want to thank all the children uh, for uh, giving a wonderful memory of this event evening. Uh, I thank you A to B uh,
Silent please, silent.
A four hello hello A four Academy uh, organize all the parents for making this event successful one. Uh, really, I wish all of you uh, Merry Christmas and uh, very happy New Year. Thank you.
ಕಾರ್ಯಕ್ರಮವನ್ನ ಎ ಫೋರ್ ಅಕಾಡೆಮಿ ಶಾಲೆಯಲ್ಲಿ ಇವತ್ತು ಬಹಳ ವಿಜೃಂಭಣೆಯಿಂದ, ಬಹಳ ಪ್ರೀತಿಯಿಂದ ಎಲ್ಲರಲ್ಲೂ ಕೂಡ ಆತ್ಮೀಯವಾಗಿ ಸಂತೋಷದ ಒಂದು ಸಂಭ್ರಮ, ಸಡಗರ, ಒಂದು ಹಬ್ಬ ಅಂತಂದ್ಬಿಟ್ಟು ಹೇಳಿ ನಾನು ಖಂಡಿತವಾಗ್ಲೂ ಕೂಡ ಭಾವಿಸ್ತೇನೆ. ನಾನು ಅನೇಕ ಕಾರ್ಯಕ್ರಮಗಳಿಗೆ ನಾನು ಭೇಟಿ ಕೊಟ್ಟಿದ್ದೇನೆ. ಬಹಳಷ್ಟು ಕ್ರಿಟಿಕಲ್ ಆಗಿರ್ತಕ್ಕಂಥ ಹೋರಾಟಗಳನ್ನು ಕೂಡ ನಾನು ಮಾಡಿದ್ದೇನೆ. ನ್ಯಾಯಕ್ಕೋಸ್ಕರ ನಾನು ಠಾಣೆಗಳಲ್ಲೂ ಕೂಡ ನನ್ನ ಬಂಧಿಸಿರ್ತಕ್ಕಂಥದ್ದು ಕೂಡ ಇರ್ತಕ್ಕಂಥದ್ದು. ದಯಮಾಡಿ ಮಾತೆಯರು ಮಾತೆಯರು ಇಲ್ಲಿ ಕೇಳ್ಕೊಳ್ಳಿ. ಮಾತೆಯರು ಅಂದ್ರೆ ತಾಯಿಂದ್ರು, ಮಾತೆ ಬರೀ ಮಾತೆ, ಮಾತೆಯರು ನಾಲ್ಕು ಜನ ಸೇರಿದ್ರೆ ಬರೀ ಮಾತೆ, ಅದ್ ಬಿಟ್ರೆ ಇನ್ನೇನಿರಲ್ಲ. ದಯಮಾಡಿ ಒಂದ್ ಸ್ವಲ್ಪ ಸ್ವಲ್ಪ ಹೊತ್ತು ನಿಮ್ ಜೊತೆ ಒಳಗಡೆ ನಾನು ಸಮಯವನ್ನು ಹಂಚ್ಕೊಳ್ತೇನೆ. ಹಾಗಾಗಿ ಬಂಧುಗಳೇ, ಇವತ್ತು ಈ ಶಾಲೆಯಲ್ಲಿ ಬಹಳ ಅದ್ಧೂರಿಯಾಗಿ ನಾನು ನೋಡ್ತಾ ಇದ್ದೇನೆ. ಬಂದಾಗ್ಲಿಂದ ಕೂಡ ಬಹಳ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳಂತಂದ್ರೆ ಬಹಳ ಕಷ್ಟ ಇರುತ್ತೆ. ಇದು ಸಣ್ಣ ವಿಚಾರವೇನಲ್ಲ. ಇವತ್ತು ಈ ಅರೇಂಜ್ಮೆಂಟ್ಸ್ ಎಲ್ಲ ಕೂಡ ಮಾಡಿದ್ದಾರೆ. ಎಷ್ಟು ಶ್ರಮ ಇದೆ ಅಂತ ಅಂದ್ಬಿಟ್ಟು ಹೇಳಿ ನಾವು ಕೂತ್ಕೊಂಡು ನೋಡ್ತಾ ಇರ್ಬೇಕಾದ್ರೆ ಅವರೆಲ್ಲ ಶ್ರಮದ ಜೊತೆ ಒಳಗಡೆ ಪ್ರೀತಿ ಅನ್ನೋದು ಕೂಡ ಇದರಲ್ಲಿ ತುಂಬಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಏನು ಈ ಶಾಲೆ ನಡೆಸ್ತಿರ್ತಕ್ಕಂಥ ಎ ಫೋರ್ ಅಕಾಡೆಮಿಯ ಪ್ರಾಂಶುಪಾಲರಾಗಿರ್ತಕ್ಕಂಥ ಅಮಲಾ ಮೇಡಮ್ನವರೇ, ಮತ್ತೊಬ್ಬ ಶಿಕ್ಷಕಿಯಾಗಿರ್ತಕ್ಕಂಥ ಮೋನಿಕಾ ಮೇಡಮ್ ಅವರೇ, ರೇಷ್ಮಾ ಅವರೇ, ಅಲಿನ್ ಪಾಲ್ ರವರೇ, ಮತ್ತೆ ಪ್ರಸಾದ್ ರವರೇ, ಚಿರಂಜೀವಿ ರಂಜನ್ ದಾಸ್ ಸೀನಿಯರ್ ಮ್ಯಾನೇಜರ್ ಅವರೇ, ಹಾಗೆ ಈ ಒಂದು ಅಕಾಡೆಮಿಯನ್ನ ಶಾಲೆಯನ್ನ ಪೂರ್ವಕವಾಗಿ ಯಶಸ್ಸು ಕಾಣಲಿಕ್ಕೆ ಏನು ತಂದೆ ತಾಯಿಯಂದ್ರಿದ್ದಾರೆ, ಅವರ ಶ್ರಮ, ಅವರ ವಿಶ್ವಾಸ, ಅವರ ನಂಬಿಕೆ ಎಲ್ಲವನ್ನು ಒಳಗೊಂಡಂತೆ ಈ ಶಾಲೆಯ ಅಭಿವೃದ್ಧಿ ಪಥದ ಪಥದಲ್ಲಿ ಸಾಗ್ತಾ ಇರ್ತಕ್ಕಂಥದ್ದು. ಇವತ್ತು ತಾಯಂದ್ರು ಹತ್ತು ತಿಂಗಳ ಕಾಲಾವಧಿವರೆಗೂ ಕೂಡ ತನ್ನ ಹೊಟ್ಟೆಯಲ್ಲಿ ಬಹಳಷ್ಟು ಜೋಪಾನವಾಗಿ ಆರೈಸಿ ಅವರನ್ನ ಒಳಗಡೆನೆ ಅವರಿಗೆ ನನ್ನ ಮಗು ಈ ದೇಶದಲ್ಲಿ ಹೊರಗಡೆ ಬಂದ ನಂತರ, ಹೊಟ್ಟೆಯಿಂದ ಹೊರಗಡೆ ಬಂದ ನಂತರ ನನ್ನ ಮಗು ಯಾವುದಾದ್ರೂ ಒಂದು ಮಟ್ಟದಲ್ಲಿ ಕೀರ್ತಿವಂತನಾಗಬೇಕು, ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು, ಅದನ್ನು ನೋಡಿ ನಾವು ಸಂತೋಷ ಪಡಬೇಕು ಅಂತ ಅಂದ್ಬಿಟ್ಟು ಹೇಳಿ ಆ ತಂದೆ ತಾಯಿಂದ್ರು ಬಹಳ ಶ್ರಮಪಟ್ಟು ಒಂದು ದೊಡ್ಡ ಒಂದು ಆಶಾ ಗೋಪುರವನ್ನ ಕಟ್ಕೊಂಡಿರ್ತಾರೆ. ತಾಯಂದ್ರು ಈ ಹೆಣ್ಮಕ್ಳಾಗಿರ್ತಕ್ಕಂಥವ್ರಿಗೆ ಅವ್ರು ಏನ್ ಮಾಡ್ತಾರೆ, ಅದು ಇನ್ನೂ ಬೆಳವಣಿಗೆ ಬೆಳೆದು ದೊಡ್ಡವರಾಗಿ ವಿದ್ಯಾಭ್ಯಾಸವಾಗಿ ಮಗು ಆ ಸಂದರ್ಭದಲ್ಲಿ ಒಂದು ಮದುವೆ ಮಾಡ್ತಕ್ಕಂಥ ಸಂದರ್ಭ ಎಲ್ಲೋ ಇರ್ತದೆ. ಹುಟ್ಟಿದ ತಕ್ಷಣನೇ ಈ ತಾಯಂದ್ರು ತಂದೆ ತಾಯಿಗಳು ಏನ್ ಮಾಡ್ತಾರೆ ಅಂತಂದ್ರೆ, ಆ ಮಗುಗೆ ಈಗ್ಲಿಂದನೇ ಒಂದು ಕಾಲ್ ಚೈನ್ ತೆಗಿಬೇಕು, ಒಂದು ಮುಕ್ನ ತೆಗಿಬೇಕು, ಒಂದು ಒಳ್ಳೆ ಆ ವಿದ್ಯಾ ವಿದ್ಯಾಭ್ಯಾಸವನ್ನು ಕೊಡಬೇಕು, ಒಂದು ಒಳ್ಳೆ ಮನೆ ಕೊಡಬೇಕು, ಈ ರೀತಿ ಕನಸುಗಳನ್ನ ಕಟ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ತಂದೆ ತಾಯಿಗಳು. ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತೇನೆ. ಅವರ ಆಸೆ ಈಡೇರಲಿ. ಈ ಒಂದು ಎ ಫೋರ್ ಅಕಾಡೆಮಿಯಲ್ಲಿ ಇವತ್ತು ಬರೀ ಸಣ್ಣ ಮಕ್ಕಳಾಗಿರ್ಬೋದು, ಈ ಒಂದು ಶಾಲೆಯಲ್ಲಿ ಅವರು ವಿದ್ಯಾಭ್ಯಾಸವನ್ನ ಮಾಡಲಿಕ್ಕೆ ನೀವೆಷ್ಟು ತಂದೆ ತಾಯಿಗಳು ಹಾರೈಸ್ತೀರಾ? ನೀವು ಬರೀ ಹತ್ತು ತಿಂಗಳು ಎತ್ತು ಹೊತ್ತು ಆ ಶಿಕ್ಷಕರ ಕೈಯಲ್ಲಿ ಕೊಡ್ತೀರಾ. ನಿಮ್ ಕೈಯಲ್ಲಿ ಮಾಡ್ಲಿಕ್ಕೆ ಆಗದೇ ಇರ್ತಕ್ಕಂಥ ಕೆಲಸವನ್ನ ನಿಮ್ ಮಾತು ಕೇಳೋದೇ ಇಲ್ಲ ಮಕ್ಕಳು. ಮನೆಯಲ್ಲಿ ನಿಮ್ಗೆ ತೀಟೆ ಮಾಡ್ತಾರೆ, ಹೊಡಿತಾರೆ, ಬಡಿತಾರೆ, ಅವ್ರು ಹೇಳಿದ ಮಾತು ಕೂಡ ಕೇಳೋದಿಲ್ಲ. ಒಂದ್ ವೇಳೆ ಅವ್ರ ಕೈಯಲ್ಲಿರೋ ಮೊಬೈಲ್ ನೀವು ಕಿತ್ಕೊಂಡ್ಬಿಡಿ, ನಿಮಗೆ ರಿಪೇರಿ ಮಾಡ್ಬಿಡ್ತಾರೆ. ಅಂತ ಮಕ್ಕಳನ್ನ ಇಂಥ ಒಂದು ಶಿಕ್ಷಕರು ಸರಿಯಾದ ರೀತಿ ಒಳಗಡೆ ಸರಿಯಾದ ಮಾರ್ಗದಲ್ಲಿ ಬಹಳ ಶ್ರದ್ಧೆಯಿಂದ ಜಾಗೃತಿಯಿಂದ ಅವರಿಗೆ ಭಾಷೆ ಬರದೇ ಇರ್ತಕ್ಕಂಥ ಸಂದರ್ಭದಲ್ಲಿ, ಅಕ್ಷರಗಳು ಬರದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಸಂಸ್ಕಾರವನ್ನ ಕಲಿಸ್ತಕ್ಕಂಥ ಕೆಲಸವನ್ನ ಎರಡನೇ ತಾಯಿಯಾಗಿ ಮಾಡ್ತಕ್ಕಂಥದ್ದು ಗುರುಗಳು.
ಆ ಗುರುಗಳು ಇಲ್ಲದೆ ಇದ್ರೆ ಆ ಮಕ್ಕಳು ಗುರಿ ಕೂಡ ಸೇರ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಹಾಗಾಗಿ ನಾನು ಆ ಗುರುಗಳಿಗೆ, ಅವರ ಪಾದಗಳಿಗೆ ನಾನು ನಮನಗಳನ್ನು ಕೂಡ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಕಾರಣ ಏನಂತ ಅಂದ್ಬಿಟ್ಟು ಹೇಳಂತಂದ್ರೆ, ನನ್ನ ಒಂದು ಸಣ್ಣ ಕಿರು ಪರಿಚಯ. ಈ ಮಕ್ಕಳನ್ನ ಆಡ್ತಾ ಇರ್ಬೇಕಾದ್ರೆ, ನೋಡ್ತಾ ಇರ್ಬೇಕಾದ್ರೆ ನಮ್ಗೆಲ್ಲೋ ಒಂದ್ ಕಡೆ ನಮ್ಮ ಬಾಲ್ಯದಲ್ಲಿರ್ತಕ್ಕಂಥ ಒಂದು ವಯಸ್ಸು ನಮ್ಗೆಲ್ಲ ಕೂಡ ಜ್ಞಾನೋದಯ ಆಯಿತು. ನಾನು ಅನೇಕ ಕಾರ್ಯಕ್ರಮಗಳಲ್ಲಿ, ಹೋರಾಟಗಳಲ್ಲಿ ಕೂಡ ನಾನು ಬಹಳಷ್ಟು ಹೋರಾಟಗಳನ್ನು ಮಾಡಿದ್ದೇನೆ. ಆದ್ರೆ ಎಲ್ಲೂ ಕೂಡ ನಾನು ಅನೇಕ ಪ್ರಶಸ್ತಿಗಳನ್ನು ಕೂಡ ತಗೊಂಡಿದ್ದೇನೆ. ನನಗೆಲ್ಲೂ ಕೂಡ ಸಮಾಧಾನ ಕೂಡ ಕೊಡಲಿಲ್ಲ. ಈಗ ಫಿಲಂ ಚೇಂಬರ್ ಅಕಾಡೆಮಿ ಅವರು ಕೂಡ ನನಗೆ ಇಪ್ಪತ್ತೈದನೇ ತಾರೀಕು ಏನ್ ನಮ್ಮ ಹೋರಾಟವನ್ನು ಗುರುತಿಸಿ ನಮಗೆ ಒಂದು ಪ್ರಶಸ್ತಿಯನ್ನು ಕೂಡ ಕೊಡ್ತಾ ಇದ್ದಾರೆ. ಆಗ್ಲೂ ಕೂಡ ನನಗೆ ಸಮಾಧಾನ ಇದೆ. ಅದು ಹೆಚ್ಚಿನ ಸಮಾಧಾನ ಆಗ್ತಿರ್ತಕ್ಕಂಥದ್ದು ಈ ಶಾಲೆಯಲ್ಲಿ. ಯಾಕಂತಂದ್ಬಿಟ್ಟು ಹೇಳಂತಂದ್ರೆ, ನಾನು ಸಣ್ಣವನಾಗಿದ್ದಾಗ ಈ ವ್ಯವಸ್ಥೆಗಳು ನಮ್ಗೆ ಯಾರಿಗೂ ಕೂಡ ಇಲ್ಲ. ದಯಮಾಡಿ ಮಾತಾಡಕ್ ಹೋಗ್ಬಾರ್ದು ಮಕ್ಕಳು, ಒಂದ್ ಎರಡೇ ಎರಡು ನಿಮಿಷ ನಾನು ಬೇಗ ಮುಗಿಸ್ತೇನೆ. ಸೊ ನಾವು ಸಂದರ್ಭದಲ್ಲಿ, ನಾವು ಬೆಳೆಯುವಂತ ಸಂದರ್ಭದಲ್ಲಿ ನಾನು ಬಹಳ ಬಡತನದಲ್ಲಿಂದ ಬಂದಿರತಕ್ಕಂಥ ಒಂದು ವ್ಯಕ್ತಿ. ನಮಗೆ ತಿನ್ನೋದಕ್ಕೆ ಊಟನೂ ಕಷ್ಟ ಇತ್ತು, ಹಾಕೊಳ್ಳೋದಕ್ಕೆ ಬಟ್ಟೆನೂ ಕಷ್ಟ ಇತ್ತು, ಒಂದು ಪೆನ್ಸಿಲ್ ಇಲ್ಲ, ಒಂದು ಪುಸ್ತಕ ಇಲ್ಲ, ಒಂದು ಸ್ಲೇಟ್ ಒಡೆದೋಗಿರ್ತಕ್ಕಂಥ ಸ್ಲೇಟ್ ಅಲ್ಲಿ ನಾವು ಎಲ್ಲಿ ಗ್ಯಾಪ್ ಇರ್ತದೋ ಆ ಜಾಗದಲ್ಲಿ ಆ ಬಳಪ ತಗೊಂಡು ಬರಿತಾ ಇದ್ವಿ. ಮರಳಿನ ಮೇಲುಗಡೆ ನಾವು ಅಕ್ಷರಾಭ್ಯಾಸಗಳನ್ನ ಕಲಿತಾ ಇದ್ವಿ. ಚಿಕ್ಕ ವಯಸ್ಸಿನಲ್ಲಿ ನಮ್ಮ ತಂದೆಯವರು ತೀರ್ಕೊಂಡ್ರು, ನಮಗೆ ಬಹಳ ಕಷ್ಟ ಆಯ್ತು. ನಾನು ಶಾಲೆಗೆ ಕೂಡ ಹೋಗಿ ನಾನು ಸ್ಕೂಟರ್ಗಳನ್ನ ತೊಳೆದಿದ್ದೇನೆ, ಕಾರ್ ತೊಳೆದಿದ್ದೇನೆ, ವ್ಯಾಪಾರ ಮಾಡಿದ್ದೇನೆ, ಹೂವನ್ನ ಮಾರಿದ್ದೇನೆ, ಪುಸ್ತಕಗಳನ್ನ ಮಾರಿದ್ದೇನೆ. ಇಲ್ಲಿ ಅಮೆರಿಕದಿಂದ ಅಥವಾ ಬೇರೆ ದೇಶಗಳಿಂದ ಬಂದಿರತಕ್ಕಂಥವ್ರು ನಮ್ಮ ಸಾಯಿಬಾಬಾ ಆಶ್ರಮದಲ್ಲಿ, ನಾನು ಹುಟ್ಟಿದ್ದೆ ಸಾಯಿಬಾಬಾ ಆಶ್ರಮದ ಒಳಗಡೆ. ನಾನು ಬಹಳ ಆಡಂಬರವಾಗಿ ಬೆಳೆದಿರ್ತಕ್ಕಂಥ ಒಂದು ಕುಟುಂಬ ನಮ್ದಿತ್ತು. ಆ ಸಂದರ್ಭದಲ್ಲಿ ನಮ್ಮ ತಂದೆಯವರು ನಿಧನರಾದ ನಂತರ ನಾವು ಅಲ್ಲಿಂದ ಹೊರಗಡೆ ಬಂದ್ವಿ. ಆ ಸಂದರ್ಭದಲ್ಲಿ ಅಲ್ಲಿ ಕೊಡ್ತಾ ಇರ್ತಕ್ಕಂಥ ಒಂದು ರವೆ ಗಂಜಿ ಇತ್ತು. ಆ ರವೆ ಗಂಜಿನ ಕುಡಿತಾ ಇದ್ದೆ ನಾನು. ಊಟದ ಊಟಕ್ಕೆ ತುಂಬಾ ಕಷ್ಟ ಇತ್ತು. ಅಲ್ಲಿ ಹೊರಗಡೆಯಿಂದ ಬಂದಂತ ಫಾರಿನರ್ಸ್ ಅವ್ರ ಹತ್ರ ನಾನು ರೋಸ್ ಹೂವನ್ನ ಮಾರ್ತಾ ಇದ್ದೆ, ಊಟಕ್ಕೋಸ್ಕರ ರೋಸ್ ಹೂವನ್ನ ಮಾರ್ತಾ ಇದ್ದೆ. ಬಹಳಷ್ಟು ಶ್ರಮಪಟ್ಟು ನಾನು ವಿದ್ಯಾಭ್ಯಾಸವನ್ನ ಮಾಡಿಕೊಂಡು ನಮ್ಮ ಸ್ನೇಹಿತರ ಹತ್ರ ಬಟ್ಟೆ ತಗೊಂಡು ನಾನು ಹಾಕೊಂಡು ಬರ್ತಾ ಇದ್ದೆ. ಅಂತ ಪರಿಸ್ಥಿತಿಯಿಂದ ನಾನು ಬಂದಂತ ವ್ಯಕ್ತಿ ಇವತ್ತು ನಾನು ಒಂದು ವೇದಿಕೆಯಲ್ಲಿ ಮಾತನಾಡ್ತಕ್ಕಂಥ ಒಂದು ವ್ಯಕ್ತಿಯಾಗಿದ್ದೇನೆ. ಹೋರಾಟದಲ್ಲಿ ಹೋರಾಟಗಾರನಲ್ಲಿ ನಾನು ಗುರುತಿಸ್ಕೊಂಡಿದ್ದೇನೆ. ರಾಜಕೀಯವಾಗಿ ಕೂಡ ನಾನು ಲೋಕಸಭಾ ಚುನಾವಣೆಗೆ ನಾನು ಸ್ಪರ್ಧೆ ಮಾಡಿದ್ದೇನೆ. ಇದೆಲ್ಲದಕ್ಕೂ ಕೂಡ ಕಾರಣ ಏನಂತ ಅಂದ್ಬಿಟ್ಟು ಹೇಳಂತಂದ್ರೆ ಗುರುಗಳು, ನನಗೆ ವಿದ್ಯಾಭ್ಯಾಸ ಕೊಟ್ಟಂತ ಗುರುಗಳು. ಅವರಿಗೆ ನಾನು ಈ ಸಂದರ್ಭದಲ್ಲೂ ಕೂಡ ನಾನು ನೆನಪುಗಳನ್ನ ಮಾಡ್ಕೊಳ್ತೇನೆ. ಹಾಗಾಗಿ ಹಾಗಾಗಿ ತಂದೆ ತಾಯಿಗಳು ಮಾಡ್ಬೇಕಾಗಿರ್ತಕ್ಕಂಥದ್ದಿಷ್ಟೇ. ನಮ್ಮ ಅಂಬೇಡ್ಕರ್ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ವಿಶ್ವಜ್ಞಾನಿ, ಈ ದೇಶದಲ್ಲಿ, ಈ ಪ್ರಪಂಚದಲ್ಲಿ ಯಾರಾದ್ರೂ ಕೂಡ ಅತಿ ಹೆಚ್ಚಾಗಿ ವಿದ್ಯಾಭ್ಯಾಸವನ್ನ ಮಾಡಿ ಸಾಮಾಜಿಕವಾಗಿ ಜನರ ಪರವಾಗಿ, ಶೋಷಿತರ ಪರವಾಗಿ, ಎಲ್ಲ ಸಮುದಾಯಗಳ ಪರವಾಗಿ, ಮಹಿಳೆಯರ ಪರವಾಗಿ ಏನಾದ್ರೂ ಕೂಡ ನ್ಯಾಯ ಒದಗಿಸಿದ್ದಾರೆ ಅಂತ ಹೇಳಿ ಇಡೀ ದೇಶಾದ್ಯಂತ ಎಲ್ಲ ಎಲ್ಲ ಜಾಗದಲ್ಲೂ ಕೂಡ ಹುಡುಕಿದ್ದಾರೆ, ಎಲ್ಲ ದೇಶದಲ್ಲೂ ಕೂಡ ಹುಡುಕಿದ್ರು. ಆಗ ಅಪರೂಪದಲ್ಲಿ ಸಾಮಾಜಿಕವಾಗಿ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿಗಾಗಿ ದುಡಿದಿರ್ತಕ್ಕಂಥವ್ರು, ಹೋರಾಟಗಾರರು ಯಾರಾದ್ರೂ ಒಬ್ರು ಇದ್ರು ಅಂತ ಬಿಟ್ಟು ಹೇಳಂತಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳಿ ವಿಶ್ವ ವಿಶ್ವ ಸಂಸತ್ತಿನಲ್ಲಿ ಅವರು ಆಯ್ಕೆ ಆಗ್ತಾರೆ. ಈ ಜ್ಞಾನದ ಭಂಡಾರವನ್ನ ಅತಿ ಹೆಚ್ಚಾಗಿ ಪಡ್ಕೊಂಡಿರ್ತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹಾಗಾಗಿ ಈ ದೇಶದಲ್ಲಿ ಈ ಮಕ್ಕಳು ಕೂಡ ಅಷ್ಟೇನೆ ಇಲ್ಲಿ ಓದ್ತಾ ಇದ್ದಾರೆ. ಈ ಮಕ್ಕಳು ಕೂಡ ಯಾರಾದ್ರೂ ಕೂಡ ಆಗಿರ್ಬೋದು, ಒಂದು ವಿಶ್ವೇಶ್ವರಯ್ಯನವರಾಗಿರ್ಬೋದು, ಅಥವಾ ಅಂಬೇಡ್ಕರ್ ಅಂತಂತಾಗಿರ್ಬೋದು, ವಿವೇಕಾನಂದ ಅಂತವರಾಗಿರ್ಬೋದು, ಅಥವಾ ಅಬ್ದುಲ್ ಕಲಾಂ ಆಗಿರ್ಬೋದು. ಈ ರೀತಿಯಾಗಿ ಕೂಡ ಇವ್ರು ಬೆಳಿಬೋದು ಅಂತ ಹೇಳಿ ನಾವು ಭಾವಿಸ್ಕೊಂಡು ಅವ್ರನ್ನ ಬೆಳೆಸ್ಬೇಕಾಗ್ತದೆ. ಬರೀ ನಮ್ಮ ಕುಟುಂಬಕ್ಕೆ ಮಾತ್ರ ಈ ಮಕ್ಕಳು ಸೀಮಿತ ಆಗ್ಬಾರ್ದು. ದೇಶದ ಒಂದು ಭವಿಷ್ಯಕ್ಕಾಗಿ, ದೇಶದ ಉದ್ಧಾರಕ್ಕಾಗಿ, ಮನುಕುಲದ ಉದ್ಧಾರಕ್ಕಾಗಿ ನಮ್ಮ ಶ್ರಮ ನಮ್ಮ ಮಕ್ಕಳ ಮೇಲೆ ಹಾಕ್ಬೇಕಾಗ್ತದೆ. ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳ್ತಾ ಇದ್ರು, ನಿನ್ನ ಬಳಿ ಎರಡು ರೂಪಾಯಿ ಇದ್ರೆ ಆ ಎರಡು ರೂಪಾಯಿಯಲ್ಲಿ ಒಂದು ರೂಪಾಯಿ ನಿನ್ನ ಊಟ ಮಾಡು, ಇನ್ನೊಂದು ರೂಪಾಯಿಯನ್ನ ಪುಸ್ತಕ ಕೊಂಡ್ಕೊಂಡ್ಬಿಡು. ಏನಪ್ಪಾ ಅಂತ ಬಿಟ್ಟು ಹೇಳಂತಂದ್ರೆ, ಆ ಒಂದು ರೂಪಾಯಿ ನಿನ್ನನ್ನ ಜೀವವನ್ನು ಉಳಿಸುತ್ತೆ, ಇನ್ನೊಂದು ರೂಪಾಯಿ ನೀನು ಪುಸ್ತಕ ತಗೊಂಡು ಓದಿರ್ತೀಯಲ್ಲ, ಆ ಓದಿರ್ತಕ್ಕಂಥ ಒಂದು ಪುಸ್ತಕ ನಿನ್ನ ನೀನು ಯಾವ ರೀತಿ ಬದುಕಬೇಕು ಅಂತ ಹೇಳಿ ನಿನಗೆ ತೋರಿಸ್ಕೊಡ್ತದೆ.
ಅಂತನ್ಬಿಟ್ಟು ಹೇಳಿ ಹೇಳ್ತಾರೆ. ಅಂದ್ರೆ ಒಂದು ರೂಪಾಯಿ ಊಟಕ್ಕೆ ಇನ್ನೊಂದು ರೂಪಾಯಿ ಪುಸ್ತಕಕ್ಕೆ, ಒಂದು ಜೀವ ಉಳಿಸುತ್ತೆ, ಇನ್ನೊಂದು ಜೀವನ ಯಾವ ರೀತಿ ಇರ್ಬೇಕು ಅಂತ ಬಿಟ್ಟು ಹೇಳಿ ಕೂಡ ಕಲ್ಸ್ಕೊಡ್ತದೆ. ಹಾಗಾಗಿ ನಾವು ಮಾಡಬೇಕಾಗಿರ್ತಕ್ಕಂಥದ್ದು ತಂದೆ ತಾಯಿಗಳು ಆಸ್ತಿ ಮಾಡ್ತಕ್ಕಂಥದ್ದು ಏನು ಅಗತ್ಯ ಏನಿಲ್ಲ. ಆಸ್ತಿ ನೀವು ಕೊಡ್ಬೇಕಾಗಿರ್ತಕ್ಕಂಥದ್ದು ಮಕ್ಕಳಿಗೆ ವಿದ್ಯಾಭ್ಯಾಸ. ಆ ವಿದ್ಯೆಯನ್ನ ನಾವು ದಾರಿ ಎಳೆದು ಬಿಟ್ರೆ ಅವ್ರ ಕಾಲ್ ಮೇಲ್ಗಡೆ ಅವ್ರು ನಿಂತ್ಕೊಳ್ತಾರೆ. ಈ ಸಮಾಜದಲ್ಲಿ ಅವರು ಯಾವ ರೀತಿ ಬದುಕನ್ನ ಬದುಕಬೇಕು, ಯಾವ ರೀತಿ ಬದುಕನ್ನ ಕಟ್ಕೊಳ್ಬೇಕು ಅಂತ ಬಿಟ್ಟು ಹೇಳಿ ಅವ್ರಿಗೆ ಜ್ಞಾನೋದಯ ಆಗ್ಬಿಡ್ತದೆ. ಹಾಗಾಗಿ ಎಲ್ಲ ತಂದೆ ತಾಯಿಗಳು ಕೂಡ ಎಲ್ಲ ಒಟ್ಟಾರೆ ನೋಡಿ, ಇಲ್ಲಿ ನನಗೆ ಒಂದು ಅನಿಸ್ತು ಏನಂತ ಅಂದ್ಬಿಟ್ಟು ಹೇಳಂತಂದ್ರೆ, ನಾನು ನೋಡ್ತಾ ಇದ್ದೆ ಇಲ್ಲಿ ಇಲ್ಲಿ ಮಕ್ಕಳನ್ನ ಬೆಳೆಸೋದಕ್ಕೆ ತಂದೆ ತಾಯಿಗಳು ಅಂತ ಅಂದ್ಬಿಟ್ಟು ಹೇಳಿ ಏನಿದ್ದೀರಾ, ಈ ಇಪ್ಪತ್ತೈದು ಮಕ್ಕಳು ಕೂಡ ಎಷ್ಟು ಜನ ಮಕ್ಕಳಿದ್ದಾರೆ ಅಷ್ಟೋ ಜನಗಳಿಗೆ ನಿಮಗಿಂತ ಹೆಚ್ಚಾಗಿ ಪ್ರೀತಿ ಕೊಡ್ತಕ್ಕಂಥದ್ದು ಈ ಒಂದು ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕರು. ಅವರೆಲ್ಲರಿಗೂ ಕೂಡ ತಂದೆ ತಾಯಿಗಳಾಗಿ ಆತ್ಮೀಯತೆಯನ್ನ, ಪ್ರೀತಿಯನ್ನ, ಮಮತೆಯನ್ನ ಇವೆಲ್ಲವನ್ನು ಕೂಡ ಇವರು ಹಂಚ್ಕೊಂಡು ಆ ಮಕ್ಕಳ ಜೊತೆ ಒಳಗಡೆ ಬೆರೆತು ಅವರಿಗೆ ಮುಂದಿನ ಭವಿಷ್ಯವನ್ನ ರೂಪಿಸ್ಬೇಕಂತ ಬಿಟ್ಟು ಹೇಳಿ ಅವ್ರದ್ದು ಒಂದೇ ಗುರಿ. ನಾನು ನೋಡಿದ್ದೆ, ನಾನು ಶಾರದಾ ವಿದ್ಯಾಮಂದಿರದಲ್ಲಿ ಮೇಡಮ್ ಅವರು ಕೆಲಸ ಮಾಡ್ತಿದ್ರು. ನನ್ನ ಸಂದರ್ಭದಲ್ಲೂ ಕೂಡ ನಾನು ಚೀಫ್ ಗೆಸ್ಟ್ ಆಗಿ ನಾನು ಅರವಿಂದ ಲಿಂಬಾವಳಿ ಅವ್ರ ಜೊತೆ ಒಳಗಡೆ ಬಂದಂತ ಸಂದರ್ಭದಲ್ಲಿ ಅವರನ್ನ ನಾನು ನೋಡಿದ್ದೆ. ನನಗೆ ಗೊತ್ತಿರಲಿಲ್ಲ ಇವರು ಡೇ ಕೇರ್ ಅನ್ನ ಇಲ್ಲಿ ಏನು ಈ ಶಾಲೆಯನ್ನ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಹೇಳಿ ನನಗೆ ಇದುವರೆಗೂ ಕೂಡ ಗೊತ್ತಿಲ್ಲ. ಫೋರ್ ಎ ಶಾಲೆ ಇವ್ರು ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಹೇಳಿ ಕೂಡ ನನಗೆ ಗೊತ್ತಿಲ್ಲ. ನನಗೆ ಇವರೆಲ್ಲ ಕೂಡ ತುಂಬಾ ಆತ್ಮೀಯರು, ನಮ್ಮ ಸ್ನೇಹಿತರು ಕೂಡ ನನ್ನನ್ನು ಬಹಳ ಪ್ರೀತಿ ಮಾಡ್ತಾರೆ ಅವರು. ನನ್ನ ಜೊತೆಯಲ್ಲಿರ್ತಕ್ಕಂಥ ಪ್ರಸಾದ್ ಸರ್ ಅಷ್ಟೇನೆ, ನಾವು ಬಹಳ ವರ್ಷಗಳಿಂದ ಆತ್ಮೀಯರು ಮತ್ತೆ ಸ್ನೇಹಿತರು ಕೂಡ. ನಾವು ಇದುವರೆಗೂ ಕೂಡ ನಾನು ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೇನೆ. ಈಗ ಬರುವಂತ ಇಪ್ಪತ್ತೈದು ಏನು ಕ್ರಿಸ್ಮಸ್ ಏನಿದೆ, ಆ ಕ್ರಿಸ್ಮಸ್ ಅಲ್ಲೂ ಕೂಡ ನನಗೆ ಸುಮಾರು ಕಡೆ ನನ್ನ ಆಹ್ವಾನವನ್ನು ಕೊಟ್ಟಿದ್ದಾರೆ. ಶ್ರೀನಿವಾಸ್ ಸರ್ ಅಂತ ಅಂದ್ಬಿಟ್ಟು ಹೇಳಿ ನಲ್ಲೂರಲ್ಲಿ ಒಳಗಡೆ ಒಂದು ಶಾಲೆಯನ್ನು ಇಟ್ಕೊಂಡಿದ್ದಾರೆ. ನಾನು ಅಲ್ಲೂ ಕೂಡ ಪ್ರತಿ ವರ್ಷ ಭಾಗಿಯಾಗ್ತೇನೆ. ಬಂಗಾರಪೇಟೆ ಒಳಗಡೆ ಒಂದು ಚರ್ಚ್ ಇದೆ, ಅಲ್ಲೂ ಕೂಡ ಭಾಗವಹಿಸ್ತೇನೆ. ಇದು ಶಾಲೆ ಮತ್ತೆ ಹಬ್ಬ ಎರಡನ್ನು ಎರಡನ್ನು ಕೂಡ ಇಲ್ಲಿ ಬಹಳ ಪ್ರೀತಿಯಿಂದ ಮಾಡ್ತಾ ಇರ್ತಕ್ಕಂಥದ್ದು. ಇದ್ರ ಒಟ್ಟಿಗೆ ನಾನು ನೋಡ್ತಾ ಇದ್ದೆ, ತನ್ನ ಮಕ್ಕಳು ಇಲ್ಲಿ ಆ ಏನಾದ್ರು ಕೂಡ ಸರ್ಟಿಫಿಕೇಟ್ ತಗೊಳ್ಳಂಥದ್ದು, ಮೆಡಲ್ ತಗೊಳ್ಳಂಥದ್ದು, ಆಟ ಆಡ್ತಿರ್ತಕ್ಕಂಥದ್ದು ನಾನು ನೋಡ್ತಾ ಇದ್ದೆ. ಇವರಿಗಿಂತ ಹೆಚ್ಚಾಗಿ ತನ್ನ ತಂದೆ ತಾಯಿಗಳ ಮುಖದಲ್ಲಿ ಆ ನಗುವನ್ನ ನಾನು ನೋಡಿದೆ. ಈ ನಗು ಎಷ್ಟು ಕೋಟಿ ಕೊಟ್ಟರು ಕೂಡ ಮತ್ತೆ ಸಿಗೋದಿಲ್ಲ. ಈ ಮಕ್ಕಳಲ್ಲಿ ನೀವೆಲ್ಲವನ್ನು ಕೂಡ ನೋಡ್ತಾ ಇದ್ದೀರಾ. ಇದಕ್ಕೆ ಹೊಟ್ಟೆನೂ ಹಸಿತಾ ಇಲ್ಲ ಅಂತ ಕಾಣುತ್ತೆ, ಮನೆ ಬಗ್ಗೆ ಚಿಂತೆ ಇಲ್ಲ, ಮನೆ ಕಡೆ ಗಮನ ಇಲ್ಲ. ಅಷ್ಟು ಅಚ್ಚುಕಟ್ಟಾಗಿ ಈ ಮಕ್ಕಳ ಜೊತೆ ಒಳಗಡೆ ಎಲ್ಲ ಕೂಡ ನೀವು ಕೂತಿರ್ತಕ್ಕಂಥದ್ದು ನೋಡಿದ್ರೆ ಬಹಳಷ್ಟು ಖುಷಿ ಆಗ್ತದೆ. ಹಾಗಾಗಿ ಈ ಒಂದು ಫೋರ್ ಎ ಅಕಾಡೆಮಿ ಇನ್ನು ಹೆಚ್ಚಿನ ಮಟ್ಟದಲ್ಲಿ, ದೊಡ್ಡ ಮಟ್ಟದಲ್ಲಿ ಬೆಳೀಲಿ. ನಾವೆಲ್ಲರೂ ಕೂಡ ಈ ಒಂದು ಸಂಸ್ಥೆಯ ಜೊತೆಯಲ್ಲಿ ನಾವೆಲ್ಲ ಕೂಡ ಕೈ ಜೋಡಿಸ್ತೇವೆ. ಈ ಒಂದು ಅಕಾಡೆಮಿ ಬಹಳ ಎತ್ತರಕ್ಕೆ ಬೆಳೆದು ಇನ್ನು ದೊಡ್ಡ ಮಟ್ಟದಲ್ಲಿ ಇನ್ನೂ ಮಕ್ಕಳು ಹೆಚ್ಚಾಗಿ ಬಂದು ಮತ್ತೆ ಇದು ಒಂದು ಶಾಲೆ ಅಭಿವೃದ್ಧಿ ಪಥದಲ್ಲಿ ಸಾಗಲಿ. ಇದಕ್ಕೆ ನಾವೆಲ್ಲ ಕೂಡ ಒತ್ತು ಕೊಡ್ತೇವೆ, ನಾವೆಲ್ಲ ಜೊತೆಲಿ ಇರ್ತೇವೆ. ಇದ್ರ ಜೊತೆ ಒಳಗಡೆ ನಿಮ್ಮ ಸಹಕಾರ ಅತ್ಯಗತ್ಯ ಇದೆ. ನೀವು ಇನ್ನೂ ಕೂಡ ಹೆಚ್ಚಿನ ರೀತಿ ಒಳಗಡೆ ಈ ಶಾಲೆಯ ಈ ಶಾಲೆಯಲ್ಲಿ ಇರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನ ತಾವೆಲ್ಲ ಕೂಡ ಪ್ರಚಾರ ಮಾಡಿ ದೊಡ್ಡ ಮಟ್ಟದಲ್ಲಿ ಈ ಶಾಲೆಯನ್ನ ಅಭಿವೃದ್ಧಿಪಡಿಸಬೇಕು ಅಂತಂದ್ಬಿಟ್ಟು ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಏನಿವತ್ತು ನನಗೆ ಈ ಕಾರ್ಯಕ್ರಮಕ್ಕೆ ಕರೆದು ನನಗೂ ಕೂಡ ಸನ್ಮಾನವನ್ನ ಮಾಡಿ ನನ್ನ ಪ್ರೀತಿಯನ್ನ ಇಲ್ಲಿ ಹಂಚ್ಕೊಂಡು ಇವರ ಜೊತೆ ಒಳಗಡೆ ನಾನು ನನ್ನ ಕ್ರಿಸ್ಮಸ್ ತಾತನ ಜೊತೆ ಒಳಗಡೆ ನಾನು ಒಂದು ಫೋಟೋ ತಗೊಂಡೆ. ಇವರೇ ನಮ್ಮ ಪಾಲ್ಸರಾಗ ಕ್ರಿಸ್ಮಸ್ ತಾತನಾಗ ಬರ್ತಾರೆ ಅಂತ ಬಿಟ್ಟು ಕೂಡ ನಾನು ಅನ್ಕೊಂಡ್ಲೇ ಇಲ್ಲ. ಆಶ್ಚರ್ಯ ಆಯ್ತು. ಬಹಳ ಚೆನ್ನಾಗಿ ಡ್ಯಾನ್ಸ್ ಆಡಿದ್ರು. ನಮ್ಗೆ ಚಾಕ್ಲೇಟ್ ಅನ್ನ ಕೊಟ್ರು ಇಲ್ಲಿ. ನನ್ಗೆ ಇದುವರೆಗೂ ಚಾಕ್ಲೇಟ್ ಕೊಟ್ಟವ್ರು ಯಾರು ಇಲ್ಲ, ನನ್ನನ್ನು ಬೈದವರೇ ಜಾಸ್ತಿ. ಯಾಕಂತ ಬಿಡ ನಾನು ಹೋರಾಟಗಾರ, ಯಾರಿಗೋ ಒಬ್ರಿಗೆ ಅನ್ಯಾಯ ಆಗಿರ್ತಕ್ಕಂಥ ಹೋರಾಟಕ್ಕೆ ನಾನು ನ್ಯಾಯ ಕೊಡ್ತಿರ್ತೀನಿ, ಅವ್ರು ಕಳ್ಕೊಂಡಿರ್ತಕ್ಕಂಥ ನಾನು ಬೈತಾರೆ. ಇಲ್ಲಿ ಪ್ರೀತಿಯಿಂದ ನನಗೆ ಚಾಕ್ಲೇಟ್ ಎಲ್ಲ ಕೊಟ್ರು. ಹಂಗಾಗಿ ನನಗೆ ತುಂಬಾ ಖುಷಿ ಆಯ್ತು. ಎಂತೆಂಥ ಕಾರ್ಯಕ್ರಮಗಳನ್ನೆಲ್ಲ ಕೂಡ ನಾನು ನೋಡಿದ್ದೇನೆ, ರಾಜಕೀಯವಾಗಿ ನೋಡಿದ್ದೇನೆ, ಸಾಮಾಜಿಕವಾಗಿ ನೋಡಿದ್ದೇನೆ, ಅನೇಕ ನಾನು ಹೋರಾಟಗಳಲ್ಲೂ ಕೂಡ ನಾನು ಭಾಗಿಯಾಗಿದ್ದೇನೆ. ಆದ್ರೆ ಈ ಸಂದರ್ಭದಲ್ಲಿ, ಈ ಕ್ಷಣದಲ್ಲಿ ನನಗೆ ಬಹಳಷ್ಟು ಖುಷಿ ತಂದಿರ್ತಕ್ಕಂಥ ಕಾರ್ಯಕ್ರಮ ಅಂತ ಅಂದ್ಬಿಟ್ಟು ಹೇಳಂತಂದ್ರೆ ಈ ಮಕ್ಕಳ ಜೊತೆ ಒಳಗಡೆ ನಾನು ಬೆರೆತು ನಿಮ್ಮ ಪ್ರೀತಿ ವಿಶ್ವಾಸಗಳಲ್ಲಿ ನಾನೆಲ್ಲ ಕೂಡ ಬಂದು ಪಾಲ್ಗೊಂಡಿರ್ತಕ್ಕಂಥದ್ದು ಇದೆಯಲ್ಲ, ಇದು ಅಪರೂಪದಲ್ಲಿ ಅಪರೂಪ ಅಂತ ಅಂದ್ಬಿಟ್ಟು ಹೇಳಿ ನಾನು ಭಾವಿಸ್ಕೊಳ್ತೇನೆ. ನಿಮ್ಮ ಖುಷಿ ಸದಾಕಾಲ ಹೀಗೆ ಇರಲಿ, ನಿಮ್ಮ ನಗು ಶಾಶ್ವತವಾಗಿರ್ಲಿ, ಮನೆಯಲ್ಲಿ ಎಲ್ಲರೂ ಕೂಡ ಸಮಾಧಾನಕರವಾಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆಗಳಾಗೋದು ಬೇಡ. ಮುಂದೆ ಬರ್ತಕ್ಕಂಥ ಏನೋ ಇಪ್ಪತ್ತೈದನೇ ವರ್ಷದ ಜನವರಿ ಅವಧಿ ಎಲ್ಲರಿಗೂ ಕೂಡ ಸಮಸ್ತ ನಾಗರಿಕರಿಗೆ ಒಳ್ಳೆಯದಾಗಲಿ, ಶುಭವಾಗಲಿ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನ ತಿಳಿಸ್ತೇನೆ. ಹಾಗೆ ಏನು ಕ್ರಿಸ್ಮಸ್, ಈ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಯಾವ ಯಾವ ರಾಜ್ಯದಲ್ಲಿ ಯಾವ ಯಾವ ಭಾಷೆಯಲ್ಲಿ ಇದನ್ನ ನನ್ಗೆ ಗೊತ್ತಾಗ್ತಾ ಇಲ್ಲ. ನಾನು ಬರೀ ಕನ್ನಡದಲ್ಲಿ ಮಾತ್ರ ಮಾತನಾಡ್ತಾ ಇದ್ದೇನೆ. ಎಲ್ರಿಗೂ ಅರ್ಥ ಆಗ್ತಾ ಇದೆಯಾ? ಎಲ್ರಿಗೂ ಅರ್ಥ ಆಗ್ತಾ ಇದೆಯಾ? ಬಹಳ ಸಂತೋಷ. ತೆಲುಗುನಲ್ಲೂ ಮಾತಾಡ್ತೀನಿ, ತಮಿಳ್ನಲ್ಲೂ ಮಾತಾಡ್ತೀನಿ, ಹಿಂದಿನಲ್ಲೂ ಮಾತಾಡ್ತೀನಿ. ಅರ್ಥವಾಗದೇ ಇದ್ರೆ ಕೇಳಿ ದಯಮಾಡಿ, ನಾನು ಆ ಭಾಷೆನಲ್ಲೇ ಮಾತಾಡ್ತೀನಿ. ಎಲ್ಲರ ಪ್ರೀತಿ ವಿಶ್ವಾಸ ಈ ಫೋರ್ ಎ ಅಕಾಡೆಮಿ ಮೇಲ್ಗಡೆ ಇರಲಿ. ಈ ಶಾಲೆಯನ್ನ ಅಭಿವೃದ್ಧಿ ಮಾಡಿ ನಿಮಗೆ ಮತ್ತೆ ನಿಮ್ಮ ಕುಟುಂಬಕ್ಕೆ ಎಲ್ಲರಿಗೂ ಕೂಡ ಆ ಭಗವಂತ ಆಯುರ ಆರೋಗ್ಯವನ್ನು ಕೂಡ ಕೊಟ್ಟು ಯಶಸ್ಸಾಗ್ಲಿ, ಚೆನ್ನಾಗಾಗ್ಲಿ ಅಂತ ಬಿಟ್ಟು ಹೇಳಿ ಈ ಸಂದರ್ಭದಲ್ಲಿ ನನ್ನನ್ನು ಕರೆದು ಎರಡು ಮಾತನ್ನ ಆಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಲ್ಲೂ ಕೂಡ ನಾನು ಆತ್ಮೀಯತ ಹೃದಯಪೂರ್ವಕ ಅಭಿನಂದನೆಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಗುರು.
ನನ್ನ ಹೃತ್ಪೂರ್ವಕ ಒಂದು ನಿಮಗೆ ವಂದನೆಗಳು. ಮುಖ್ಯವಾಗಿ ನಮ್ಮ ಮಕ್ಕಳಿಗೆ ನಮ್ಮ ಶುಭಾಶಯಗಳು, ಆತ್ಮೀಯ ಶುಭಾಶಯಗಳು. ಇಲ್ಲಿ ಬಂದಿರೋ ಮಕ್ಕಳು ಎಲ್ಲರಿಗಿಂತ ದೊಡ್ಡ ಒಂದು ಗೆಸ್ಟ್ ಅಂದ್ರೆ ಅವರೇ. ಅವರ ಜೊತೆಗಿರೋ ಒಂದು ಇಡೀ ವರ್ಷ ಅವ್ರ ಜೊತೆಗಿರೋ ಒಂದು ಪುಣ್ಯ ಮಾಡಿದ್ದಾರೆ ಪಾಲ್ ಅಂಡ್ ಫ್ಯಾಮಿಲಿ. ಈ ಶಾಲೆನ ಮಕ್ಕಳ ಜೊತೆಗಿರೋ ಒಂದು ವೃತ್ತಿನ ಆರಿಸ್ಕೊಂಡು ಮಕ್ಕಳನ್ನ ದೇವರ ಸಮಾನ ಅವ್ರ ಜೊತೆಗಿರೋ ಒಂದು ವೃತ್ತಿನ ಆರಿಸ್ಕೊಂಡಿದ್ದಾರೆ. ಮೊದಲು ಅವರಿಗೆ ಅಭಿನಂದನೆಗಳನ್ನು ಹೇಳ್ತೀನಿ. ಯಾಕೆಂದ್ರೆ ಬೇರೆ ಏನ್ ಕೆಲಸ ಮಾಡ್ಬೋದು, ಶಾಲೆ ಅಂತಕ್ಕದ್ದನ್ನ ಅವರನ್ನ ನಾಳೆ ಈ ಮಕ್ಕಳಲ್ಲಿ ಯಾರ್ಯಾರು ಏನೇನ್ ಆಗ್ತಾರೆ ಅಂತಾನೆ ಗೊತ್ತಿಲ್ಲ. ಅಂಥ ಮಕ್ಕಳಲ್ಲಿ ನಾಳೆ ಒಬ್ಬರು ಇಲ್ಲಿ ಯಾರು ಇಲ್ಲೇ ಗೊತ್ತಿಲ್ಲ, ಅಬ್ದುಲ್ ಕಲಾಂ ಆಗ್ಬೋದು, ನಾಳೆ ರಾಕೇಶ್ ಶರ್ಮಾ ಆಗ್ಬೋದು, ಆ ಏನ್ ಬೇಕಾದ್ರೂ ಆಗ್ಬೋದು. ಈ ಮಕ್ಕಳಲ್ಲಿ ಏನ್ ಭವಿಷ್ಯ ಇದೆ ಅಂತ ಗೊತ್ತಿಲ್ಲ. ಆ ಭವಿಷ್ಯನ ಒಂದು ಅವ್ರ ಮನಸ್ಸಲ್ಲಿ ಒಂದು ಭವಿಷ್ಯದ ಬೀಜ ಬಿತ್ತೋದಕ್ಕೆ ಈ ಪ್ರಾಥಮಿಕ ಹಂತದ ಒಂದು ಶಾಲೆನೇ ಮುಖ್ಯ ಕಾರಣ. ಇಲ್ಲಿ ಒಂದು ಸರಿಯಾದ ತಳಹದಿ ಬಿತ್ತು ಅಂದ್ರೆ ಅದು ಅವರು ಅವರ ಕನಸುಗಳೆಲ್ಲ ಇಲ್ಲಿ ಕಂಡುಕೊಂಡು ಪೂರೈಕೆ ಮಾಡೋದು ದೊಡ್ಡ ಹಂತದಲ್ಲಿ ಮಾಡ್ಕೋತಾರೆ. ಕನಸೇ ಇಲ್ಲ ಅಂದ್ರೆ ಏನ್ ಏನ್ ಮಾಡೋದು? ಅಂಥ ಒಂದು ಕನಸನ್ನ ಬಿತ್ತೋ ಈ ಪ್ರಾಥಮಿಕ ಹಂತದ ಶಾಲೆ ಮಿಸ್ಟರ್ ಅಲೆನ್ ಪೌಲ್ ಮತ್ತು ಅಮಲಾ ಪೌಲ್ಜಿ ಅವರಿಬ್ರು ಶ್ರಮ ವಹಿಸಿ ದಂಪತಿಗಳು ಈ ಶಾಲೆನ ನಮ್ಮ ಎಷ್ಟರ ಮಟ್ಟಿಗೆ ಅವರು ಇದಂತ ಆ ಶಾಲೆನ ನಡೆಸ್ತಾರೆ ಅಂದ್ರೆ ತಮ್ಮ ಸ್ವಂತ ಜೀವನಕ್ಕಿಂತ ಅತಿ ಹೆಚ್ಚು ಪ್ರೀತಿಸೋ ಒಂದು ಶಾಲೆನ ಅವರನ್ನ ಅವರು ಅತಿ ಹೆಚ್ಚು ಅದಕ್ಕೆ ಮಹತ್ವ ಕೊಟ್ಟು ಅವ್ರು ಊಟ ಮಾಡಿದ್ರು ಬಿಟ್ರು ಯಾವತ್ತೂ ಯೋಚನೆ ಮಾಡಿಲ್ಲ. ಎಷ್ಟೊತ್ತಿಗೆ ನಾನು ಅವ್ರಿಗೆ ಸಾರ್ಗೆ ಫೋನ್ ಮಾಡಿದ್ರೆ, ಸರ್ ಊಟ ಆಯ್ತಾ ಅಂದ್ರೆ, ಇಲ್ಲ ಸರ್ ನಂದು ಇನ್ನ ಊಟ ಆಗಿಲ್ಲ ಅಂತ. ಮೂರು ಗಂಟೆ ಆಗಿರುತ್ತೆ. ಮಕ್ಕಳದ್ದು ಒಂದು ವಿಚಾರದ ಬಗ್ಗೆ ಅಷ್ಟು ಬ್ಯುಸಿ ಇರ್ತಾರೆ. ಅಂಥ ಒಂದು ಡೆಡಿಕೇಟೆಡ್ ಒಂದು ಕಪಲ್ ಅಂತಂದ್ರೆ ಪವನ್ ಸರ್, ಮೇಡಮ್ ಅಮಲಾಜಿ ಅವರು ಈ ಶಾಲೆನ ಅಷ್ಟು ಒಂದು ಶ್ರದ್ಧೆ ವಹಿಸಿ ಇದ್ ಮಾಡ್ತಿದ್ದಾರೆ. ಅಂತ ಶಾಲೆಗೆ ನಮ್ಮ ಎಲ್ಲರ ಕಡೆಯಿಂದನೂ ಎಷ್ಟು ಪ್ರೋತ್ಸಾಹ ಸಾಧ್ಯ ಆಗುತ್ತೋ ಅಷ್ಟು ಪ್ರೋತ್ಸಾಹನ ನಾವು ಈ ಪೇರೆಂಟ್ಸ್ ಕಡೆ, ಪೇರೆಂಟ್ಸ್ ಇರ್ಬೋದು, ನಾವು ಇರ್ಬೋದು, ನಮ್ಮ ಅವರ ಆತ್ಮೀಯರು ಇರ್ಬೋದು, ಇದನ್ನ ದೊಡ್ಡ ಮಟ್ಟಕ್ಕೆ ಬೆಳೆಸೋ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಎ ಫೋರ್ ಅಕಾಡೆಮಿ ಅಂತಕ್ಕಂಥ ಅಂತಕ್ಕಂಥ ಒಂದು ಶಾಲೆ ಎಷ್ಟು ದೊಡ್ಡದಾಗಿ ಬೆಳಿಬೇಕು, ಆಮೇಲೆ ಅದ್ರದ್ದು ಅಲ್ಲಿಂದ ಮಕ್ಕಳು ಹೋಗಿ ದೊಡ್ಡ ದೊಡ್ಡ ಒಂದು ಇಂಜಿನಿಯರು, ಡಾಕ್ಟರ್ಗಳು, ಆಫೀಸರ್ಗಳು ಆಗ್ಬೇಕು ಅಂತ ಹೇಳಿ ನಮ್ಮ ಒಂದು ಆಶಯಗಳು, ಹಾರೈಕೆಗಳು ಎ ಫೋರ್ ಅಕಾಡೆಮಿಗೆ ಮತ್ತು ಆ ಕುಟುಂಬಕ್ಕೆ ನಮ್ಮ ಕಡೆಯಿಂದ ಯಾವತ್ತಿಗೂ ಇರುತ್ತೆ. ಇದಕ್ಕೆ ನೀ ನೀವೆಲ್ಲ ಈ ಶಾಲೆ ಬೆಳೆಸೋದಕ್ಕೆ ನೀವು ಏನು ಶ್ರಮ ಪಡ್ತೀರೋ, ನಿಮ್ಮ ಆತ್ಮೀಯರಿಗೆ ಹೆಚ್ಚು ಇಲ್ಲಿ ಓದೋ ಮಕ್ಕಳ ಸಂಖ್ಯೆನ ಹೆಚ್ಚು ಮಾಡೋದಕ್ಕೆ ನೀವು ಪೇರೆಂಟ್ಸೇ ಕಾರಣ. ಎಲ್ಲರಿಗೂ ಹೇಳಿ ಇಷ್ಟು ಒಳ್ಳೆ ಉತ್ತಮವಾದ ವಾತಾವರಣ ಇದೆ ಈ ಶಾಲೆನಲ್ಲಿ ಅಂತ ಹೇಳಿ ಈ ಶಾಲೆ ಬೆಳೆಸೋದಕ್ಕೊಂದು ಪ್ರಯತ್ನ ಮಾಡಿ ಅಂತ ಹೇಳಿ ನಾನು ನನ್ನ ಕಳಕಳಿಯ ಮನವಿ ನಿಮ್ಮಲ್ಲಿ. ಅಷ್ಟು ಒಂದು ಒಳ್ಳೆ ಒಂದು ವಾತಾವರಣ ಮಕ್ಕಳಿಗೆ ಬರೀ ಅಕ್ಷರಾಭ್ಯಾಸಕ್ಕಿಂತ ಹೆಚ್ಚಿಗೆ ಅವರು ತೋರಿಸಿದ ಪ್ರೀತಿ ಗೊತ್ತಾಗುತ್ತೆ. ಮಕ್ಕಳಿಗೆ ಪ್ರೀತಿ ಬಹಳ ಮುಖ್ಯ. ಅವ್ರಿಗೆ ಮಕ್ಕಳಲ್ಲಿ ಆಮೇಲೆ ಈ ಕಲ್ಸೋರಲ್ಲಿ ಒಂದು ಬಾಂಧವ್ಯ ಅಂತ ಇರ್ತದೆ. ಅದು ಚೆನ್ನಾಗಿದ್ಬಿಟ್ರೆ, ಅದನ್ನ ನಾನಿಲ್ಲಿ ನೋಡ್ದೆ, ಮೇಡಮ್ ತಮ್ಮ ಮಕ್ಕಳ ತರ ಅಲ್ಲಿ ನಿಲ್ಸ್ಕೊಂಡು ಎಲ್ಲ ಮಕ್ಕಳಿಗೂ ಒಂದು ಪ್ರೋತ್ಸಾಹ ಕೊಡ್ತಾ ಅದನ್ನ ನೋಡ್ತಾ ಇದ್ದಾಗ ನನ್ನ ನಾನು ಈ ತರ ಸ್ಟೂಡೆಂಟ್ ಆಗಿದ್ದಾಗ ದಿನಗಳೆಲ್ಲ ನನಗೆಲ್ಲ ಜ್ಞಾಪಕ ಬರ್ತಾ ಇದೆ. ಅವರಿಗೆ ಇನ್ನ ಯಶಸ್ಸು ಸಿಗ್ಲಿ, ಶಾಲೆ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತೇಳಿ ಹಾರೈಸ್ತಾ, ಈಗ ಕೆಲವೊಂದು ಒಂದು ಸಣ್ಣ ವಿಚಾರಗಳು, ಆಮೇಲೆ ಆ, ಒಂದು ಮುಖ್ಯವಾದ ಒಂದು ವಿಚಾರಗಳಂತೂ ಹೇಳಬೇಕು. ಇವತ್ತು ನಾವು ಯಾವಾಗ್ಲೂ ಪ್ರತಿ ವರ್ಷನೂ ಆ, ಕಾರ್ಯಕ್ರಮನ ಎಲ್ಲ ನಾವು ತುಂಬಾ ವಿಜೃಂಭಣೆಯಿಂದ ಮಾಡ್ತಾ ಇದ್ವಿ. ಈ ವರ್ಷ ಈ ಕಾರ್ಯಕ್ರಮಕ್ಕೆ ಮೆರುಗು ಕೊಡೋದಕ್ಕೆ ನಮಗೆ ಒಬ್ಬರು ವಿಶೇಷ ಅತಿಥಿ ಬಂದಿದ್ದಾರೆ. ಅವರು ಸೊಣ್ಣಪ್ಪನವರು ಅಂತ ಹೇಳಿ, ಕಾಡುಗೋಡಿ ಸೊಣ್ಣಪ್ಪ ಅಂತಲೇ ಅವರು ಫೇಮಸ್. ಅವರು ನ್ಯಾಯ ಎಲ್ಲಿದೆ ಅಂದ್ರೆ ನಾನು ಕೊಡಿಸ್ತೀನಿ ಅಂತ ಹೇಳ್ತಾರೆ. ಅವರು ಮಾಡಿದ್ದಾರೆ ಕೂಡ. ಅನೇಕ ಜನರಿಗೆ ಇಲ್ಲಿ ಯಾರಿಗೆ ಅನ್ಯಾಯ ಆಗಿದೆ, ಆಮೇಲೆ ಸಾಮಾಜಿಕ ನ್ಯಾಯಕ್ಕೋಸ್ಕರ ತುಂಬಾನೇ ಹೋರಾಟ ಮಾಡಿದ್ದಾರೆ. ಇವತ್ತು ನಮ್ಮ ಒಂದು ಭಾಗ್ಯ, ಅವರು ನಮ್ಮ ಜೊತೆಗಿದ್ದಾರೆ. ಇಲ್ಲಿ ನಿಜವಾಗ್ಲೂ ನಾವು ಕಣ್ಣಾರೆ ನೋಡಿದೀವಿ.
ನೀರಿನ ಸಮಸ್ಯೆ ತುಂಬಾ ತೀವ್ರವಾಗಿದ್ದಾಗ ಅವರು ಅದನ್ನ ಎಷ್ಟು ಸಾಧ್ಯ ಆಗುತ್ತೋ ಅವರು ಅದನ್ನ ಪೂರೈಸಿ ನೀರನ್ನ ಕೊಡೋ ವ್ಯವಸ್ಥೆ ಮಾಡಿದ್ದಾರೆ. ಆಮೇಲೆ ಶಾಶ್ವತವಾಗಿ ಬೋರ್ ಕೊರೆಸಿ ಅಲ್ಲಿನೂ ನೀರು ಕೊಡೋ ವ್ಯವಸ್ಥೆ ಮಾಡಿದ್ದಾರೆ. ಆಮೇಲೆ ಸಾಮಾಜಿಕವಾಗಿ ಯಾರಿಗಾರ ಅನ್ಯಾಯ ಆಗಿದ್ದ ಸಂದರ್ಭದಲ್ಲಿ ಕೂಡ ಅವ್ರ ಮಧ್ಯ ಹೋಗಿ ಆ ಸಾಮಾಜಿಕ ನ್ಯಾಯ ಕೊಡಿಸೋ ಒಂದು ಜವಾಬ್ದಾರಿ ಕೂಡ ತಗೊಂಡು ಇವತ್ತಿಗೂ ಅಷ್ಟೇ ದೇ ಎಲ್ಲೇ ಒಂದು ಸಮಸ್ಯೆ ಆದ್ರೂ ಕೂಡ ಮೊದಲು ನಿಂತ್ಕೊಳ್ಳೋ ವ್ಯಕ್ತಿ ಕಾಡುಗೋಡಿ ಸೊನ್ನಪ್ಪ. ಅಂಥ ವ್ಯಕ್ತಿ ನಮ್ಮ ಜೊತೆಗಿರೋದು ನಮ್ಮ ಒಂದು ಭಾಗ್ಯ ಅಂತಲೇ ಹೇಳಬೇಕು ಇವತ್ತು ಒಂದು ಕಾರ್ಯಕ್ರಮದಲ್ಲಿ. ಆಮೇಲೆ ನಮ್ಮ ಇನ್ನೊಬ್ಬರ ಆತ್ಮೀಯ ಸ್ನೇಹಿತರು ಚಿರಂಜೀವಿ ರಂಜನ್ ದಾಸ್ ಅವರ ಆತ್ಮೀಯ ಸ್ನೇಹಿತರು. ಎಷ್ಟು ಸ್ನೇಹಿತರಂದ್ರೆ ಆಫೀಸ್ನಲ್ಲಿ ಹೇಳ್ಬೇಕಂದ್ರೆ ಇವ್ರ ಬಾಸು ಅವ್ರ ಕೆಳಗಡೆ ಕೆಲಸ ಮಾಡೋರು, ಆದ್ರೆ ಆ ತರ ಇಲ್ಲ ಅವರು. ಇಬ್ರು ಒಂದೇ ತಟ್ಟೆಯಲ್ಲಿ ಊಟ ಮಾಡುವಷ್ಟು ಸ್ನೇಹ ಇದೆ. ಅದು ಎಷ್ಟು ದೊಡ್ಡ ವಿಚಾರ ಅಂದ್ರೆ ಅದಕ್ಕೊಂದು ದೊಡ್ಡ ಚಪ್ಪಾಳೆ ಕೊಡ್ಬೇಕು. ನೀವು ಯಾವುದೇ ಆಫೀಸಲ್ಲಿ ಕೆಲಸ ಮಾಡ್ಬೇಕಾದ್ರೆ ಏಯ್ ನಾನು ಹೇಳ್ದಂಗೆ ಕೇಳ್ಬೇಕಂತಾರೆ. ಇವ್ರು ಆ ತರ ಅಲ್ಲ, ಎಷ್ಟು ಆತ್ಮೀಯವಾಗಿ ಅವರು ಮಾತಾಡೋದಾಗ್ಲಿ, ಅವರು ಆಫೀಸ್ನಲ್ಲಿ ಇದ್ದಿದ್ದಾಗ್ಲಿ ಎಲ್ಲ ನನಗೆ ಹೇಳಿದ್ದಾರೆ ಅವರು. ಅವ್ರು ಬಂದಿರೋದು ಕೂಡ ನಮ್ಮದು ತುಂಬಾ ಒಂದು ಅದೃಷ್ಟದ ವಿಚಾರ ಅಂತ ಹೇಳ್ಬೇಕು. ನಮಗೆ ಈ ಒಂದು ಸಂಜೆ ನನಗೆ ನನಗೆ ಇಲ್ಲಿ ಯಾವತ್ತೂ ನನಗೊಂದು ಸ್ಥಾನ ಇದೆ, ಅದು ನನ್ನ ಅದೃಷ್ಟ ಅಂತ ಹೇಳ್ತೀನಿ. ಇಲ್ಲಿ ಬಂದು ಒಂದು ಭಾಗವಹಿಸೋದಕ್ಕೆ ನನಗೆ ಅದೃಷ್ಟ ಇದು. ಇಲ್ಲಿ ಬಂದು ನಿಮ್ಮ ಜೊತೆಗೆ ಮಕ್ಕಳ ಜೊತೆಗೆ ಇರೋದು ನನ್ನ ಅದೃಷ್ಟ ಅಂತ ಹೇಳ್ತಾ ಈ ಎರಡು ಮಾತು ಮುಗಿಸ್ತೀನಿ. ಎಲ್ಲ ಮಕ್ಕಳಿಗೂ ಪೇರೆಂಟ್ಸ್ಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಹಾರೈಸ್ತೀನಿ. ಶುಭವಾಗ್ಲಿ. Happy Christmas to all.